ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹಿಂದಿನ ಆಡಳಿತ ಮಂಡಳಿ ವಿರುದ್ಧ ಮತ್ತೆ ಹರಿಹಾಯ್ದ ವಿದ್ಯುತ್ ಸಹಕಾರಿ ಸಂಘದ ಹಾಲಿ ನಿರ್ದೇಶಕ.
ನಾವೆಲ್ಲ ತಯಾರು ಮಾಡ್ಕೊಂಡೇವು. ಏನ್ ಕುಸ್ತಿ ಪಳಿ ಬಂದೇವಂದ್ರೆ ಯಾವ್ದಕ್ಕೂ ಬಿಟ್ಟಿಲ್ಲ. ನೀವು ದಯವಿಟ್ಟು ಯಾರಿಗೂ ಅಂಜಬೇಡ್ರಿ. ಯಾವ ಪೆಟ್ಮನ್ ಹೆಸರು ಬರ್ಕೊಳತ್ತ ಅಂಜಬೇಡ್ರಿ, ಯಾರು ಅವ್ರ ಹೆಸರು ಹತ್ರ ಅಂಜಬೇಡ್ರಿ, ಯಾರ್ಯಾರು ಅಂಜಬೇಡ್ರಿ. ನಿಮ್ ಸದಾ ನಿಮ್ ಸದ್ಯಕ್ಕೆ ನಿಮ್ ರೆಡಿ ಅದೇವು. ಬರೀ ಒಂದು ಫೋನ್ ಅಟ್ಟ ಮಾಡೋದು, ನಿಮ್ ಸೊಸೈಟಿ ಹಳೆ ದಿವಸ ಹಿಡ್ಕೊಂಡ್ ಬರೋದು ಎಲ್ಲ A to Z. ನೀವು ಕೂದಲಲ್ಲಿ ಡೆಕ್ಕಿ ಹಚ್ಚಿದ್ರೆ ನಾವು ಇದೇ ಎಷ್ಟೋ ಕೆಲಸ ಮಾಡ್ಕೋಬೇಡ್ರಿ. ಇನ್ನು ಹೋಗಿ ಅನ್ನ ಹೇಳಿದಾಗ ಮಾತ್ರ ಬೈಲಾಗ ಬೀಳಬೇಡ.
30 ವರ್ಷದ ಆಡಳಿತ ಜೇಡರ ಬಲೆಯಿಂದ ಹೊರ ತಂದಿದ್ದಾರೆ ಎಂದ ರವಿ ಹಿಡಕಲ್. ನಾವೆಲ್ಲದಕ್ಕೂ ತಯಾರಿದ್ದೀವಿ, ಯಾರಿಗೂ ಅಂಜಬೇಡ್ರಿ ಅಂದ್ರು ಹಾಲಿ ನಿರ್ದೇಶಕ.
ಇರ್ಲಿಕ್ಕಂತಕ ನಾವು 30 ವರ್ಷ ಗಂಟ್ಲೆ ಆ ಜೇಡ್ರ ಬೈಲಿಂದ ಹೊರಗೆ ತಂದಾರೆ. ಅದಕ್ಕೆ ಇನ್ನು ಹೋಗಿ ಜೇಡ್ರ ಬೈಲಾಗ ಸಿಗೋದು ಬೇಡ. ಇನ್ನೊಂದ್ ಎರಡು ಮಾತು ಹೇಳೋದು ಮಾತು. ಅವ್ರು ನಮ್ಮ ಮನೆಗಳಿಗೆ ಡೈರೆಕ್ಟರ್ ಚೇರ್ಮನ್ ಮಂದಿಗೆ ಲೀಡರ್ ಮನೆಗೆ ಹೋಗಿ ಸುಮಾರು ಚಪ್ಪಲ್ ಹೋಗ್ಬೇಕಾಗ್ತಿತ್ತು. ಆದ್ರೆ ಮಾತ್ರ ಈಗ ನಾವು ಬಂದ ತಕ್ಷಣ ಜೂನ್ದಾಗ ಏನು ನಾವು ಅಧಿಕಾರಕ್ಕೆ ಬಂದ ಮೇಲೆ ರೈತರ ಮನೆ ಬಾಗಿಲಿಗೆ ಹೋಗಿ ಅವರ ಸಮಸ್ಯೆಗಳನ್ನು ಕೇಳಿ ಪರಿಹಾರ ಹುಡುಕುವಂಥ ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ. ಸುಮಾರು ತಾಲೂಕಿನಲ್ಲಿ ಇವಾಗಲೇ ಸುಮಾರು 65 TCಗಳನ್ನು ಅಡಿಷನಲ್ ಆಗಿ ಮಾಡಿ ಅಲ್ಲಿ ರೈತರಿಗೆ ನಿರಂತರ ಒಂದು ಮೋಟರ್ ಚಾಲೂ ಆಗುವ ಹಾಗೆ ಮಾಡಿದ್ದೀವಿ. ಅದರ
ರೈತರು ಯಾರು ಹೆದರಬ್ಯಾಡ್ರಿ, ರೈತರ ಕಬ್ಬ ಒಯ್ಯಾಕ ಸಾಹುಕಾರಗಳ 5 ಫ್ಯಾಕ್ಟರಿ ಕಾರ್ಖಾನೆಗಳು ಅದಾವಂದ ಹಾಲಿ ನಿರ್ದೇಶಕ ರವಿ ಹಿಡಕಲ್.
ನಿಲ್ಲಿಸಿ ನಿಮ್ಮ ಸೊಸೈಟಿ ಹಳೆ ದಿವಸ ಮಾಡಂಗಿಲ್ಲ, ನಿಮ್ಮ ಕಬ್ಬು ಒಯ್ಯಂಗಿಲ್ಲ. ನೀವು ಯಾವ್ದಾದಕ್ಕೂ ನಿಮ್ಮ ಕೈ ಮುಗಿದು ಹೇಳ್ತಾನೆ, ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡ. ಕಬ್ಬು ಒಯ್ಯಾಕ ದೈತ್ಯ ಫ್ಯಾಕ್ಟ್ರಿ ಒಳದಾವ. Nippani sugar factory, Sati sugar factory, Sangam factory, Neeraj sugar factory, 3-4 factory ಅದಾವ. ಒಟ್ಟ ಇರಂಗಿಲ್ಲ. ನಾವು ಬಂದ ನಮ್ಮ ಜಯಗೌಡ ಚೇರ್ಮನ್ ಆದಂತ ನಮಗೆ ಸ್ವಾತಂತ್ರ್ಯ ಸಿಕ್ತು. ಮಂದಿ ಎಲ್ಲ ಹೇಳ್ತಾರೆ 1947 ಸ್ವಾತಂತ್ರ್ಯ ಸಿಕ್ತಂತ. ಅವಾಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಎಲೆಕ್ಟ್ರಿಕ್ ಈಗ ಸಿಕ್ಕೈತಿ. ಸರ್ ಜೂನ್ 9 ತಾರೀಕು ನಾವು ಏನು ಪಾದಾರ್ಪಣೆ ಮಾಡಿದೆವು, ಅದರ ನಂತರ ಹಂತ ಹಂತವಾಗಿ 124 ಮಂದಿಗೆ ಪರ್ಮನೆಂಟ್ ಮಾಡೋ ಮುಖೇನ, ಅವ್ರಿಗೆ ಅರಿವು ಕೊಡುವ ಮುಖೇನ, ಇದ್ದ ಪರಿಸ್ಥಿತಿ ಒಳಗ ಎಲ್ಲಿ ಸಾಲ ಮಾಡಿಲ್ಲ, ಸೋಲ ಮಾಡಿಲ್ಲ, ಎಲ್ಲಿ ಸ್ಟಾಫ್ ಹೆಚ್ಚು ತಗೊಂಡಿಲ್ಲ, ಯಾವ ಗಾಡಿ ಕೂಡ ತಂದಿಲ್ಲ. ಇದ್ದ ಪರಿಸ್ಥಿತಿ ಒಳಗ ಇಷ್ಟು ಮಂದಿಗೆ ಈಗಾಗಲೇ ನಿರಂತರ ಕೆಲಸವನ್ನ ಕೊಡ್ಲಿಕ್ಕೆ.
5 ವರ್ಷ ಅಧಿಕಾರ ಕೊಟ್ಟು ನೋಡ್ರಿ ಹೆಂಗ ಸುಧಾರಿಸ್ತೇವಿ. 28ಕ್ಕೆ ತಮ್ಮ ಅಮೂಲ್ಯ ಮತ ಕೇಳಿದ ಆಡಳಿತ ಮಂಡಳಿ.
ನಾವು ಬಂದ ನಮ್ಮ ಜಯಗೌಡ ಚೇರ್ಮನ್ ಆದಂತ ನಮಗೆ ಸ್ವಾತಂತ್ರ್ಯ ಸಿಕ್ತು. ಮಂದಿ ಎಲ್ಲ ಹೇಳ್ತಾರೆ 1947 ಸ್ವಾತಂತ್ರ್ಯ ಸಿಕ್ತಂತ. ಅವಾಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಎಲೆಕ್ಟ್ರಿಕ್ ಈಗ ಸಿಕ್ಕೈತಿ. ಸರ್ ಜೂನ್ 9 ತಾರೀಕು ನಾವು ಏನು ಪಾದಾರ್ಪಣೆ ಮಾಡಿದೆವು, ಅದರ ನಂತರ ಹಂತ ಹಂತವಾಗಿ 124 ಮಂದಿಗೆ ಪರ್ಮನೆಂಟ್ ಮಾಡೋ ಮುಖೇನ, ಅವ್ರಿಗೆ ಅರಿವು ಕೊಡುವ ಮುಖೇನ, ಇದ್ದ ಪರಿಸ್ಥಿತಿ ಒಳಗ ಎಲ್ಲಿ ಸಾಲ ಮಾಡಿಲ್ಲ, ಸೋಲ ಮಾಡಿಲ್ಲ, ಎಲ್ಲಿ ಸ್ಟಾಫ್ ಹೆಚ್ಚು ತಗೊಂಡಿಲ್ಲ, ಯಾವ ಗಾಡಿ ಕೂಡ ತಂದಿಲ್ಲ. ಇದ್ದ ಪರಿಸ್ಥಿತಿ ಒಳಗ ಇಷ್ಟು ಮಂದಿಗೆ ಈಗಾಗಲೇ ನಿರಂತರ ಕೆಲಸವನ್ನ ಕೊಡ್ಲಿಕ್ಕೆ ನಾವು ಈಗ ನಮ್ಮ ಏನು ಸಿಬ್ಬಂದಿ ವರ್ಗದ ಇದ್ರು 3 ವರ್ಷ ಅವ್ರಿಗೆ ಅರಿವು ಇರಕ್ಕಿಲ್ಲ. ನಾವು ಬಂದ ತಕ್ಷಣ ಪಾಪ ಅರಿವು ಅರಿವು ಅನ್ನೋದ ಲೈಮನ್ಗಳು ನಮ್ಗೆ ಅರಿವು ಕೊಡ್ರಿ, ಭಾಳ ಅರಿವು ಹೊಲಸಾಗದಾವ ಅಂತ ಹೇಳಿ ಬಂದ ತಕ್ಷಣ ನಿರ್ದೇಶ ಮಾಡಿ ಈ ಎಲ್ಲ ಲೈಮನ್ಗಳಿಗೆ 3 ವರ್ಷಗಳಿಂದ ಇರಲತಕ್ಕಂಥ ಅರಿವುಗಳನ್ನು ತರಿಸಿ ಅರಿವುಗಳನ್ನು ಕೊಡುವಂಥ ಯೋಜನೆ ಇರ್ಬೋದು. ಸುಮಾರು 124 ಮಂದಿಗೆ ಪರ್ಮನೆಂಟ್ ಮಾಡುವಂಥ, ಈಗಾಗಲೇ 124 ಮಂದಿ ಇದ್ದಾಗ ಸುಮಾರು 2-3 ಮಂದಿ ರಿಟೈರ್ಡ್ ಆಗಿಲ್ಲ ಪಾಪ. ಹೇಳಿ ನಾವು ಹಿಂದೆ ಹಳಿ ಕಮಿಟಿಯಾಗ ಇದ್ರೂ ಸಹಿತ ನಮಗೆ ಅವಾಗ ಮಾಡಾಕ ಸ್ವಾತಂತ್ರ್ಯ ಇರಕ್ಕಿಲ್ಲ. ನಾವು ಸೊಸೈಟಿ ಅದಕ್ಕೆ ನಾವು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನಾವು ಪ್ರಚಂಡ ಬಹುಮತ ಇನ್ನೊಮ್ಮೆ ಆರಿಸಿ ತಂದಿದ್ದಾರೆ. ಈಗ ಸುಮಾರು 60 ದಿವಸದಾಗಿಟ್ಟು ಕೆಲಸ ನಾವು ಮಾಡಿದ್ದೇವೆ. ಈಗಾಗಲೇ 60 ದಿವಸದಾಗ ನಾವು ಅಧಿಕಾರಕ್ಕೆ ಬಂದ ನಂತರ ಇನ್ನು ಮುಂದೆ 5 ವರ್ಷ ಇರಕ್ಕೆ ನಮ್ಗೆ ಚಾನ್ಸ್ ಕೊಟ್ಟಿದ್ದಾರೆ. ಇನ್ನೂ ತಮ್ಮ ಮನೆ ಬಾಗಿಲಿಗೆ ಬಂದ ನಿಮ್ಗೆ ಏನು ಸಮಸ್ಯೆಗಳದಾವ ಆ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡಿಸ್ತೇನೆ. ಇವತ್ತು ನಾವು ತಕ್ಷಣ ಬಂದು 10 ತಾರೀಕನ್ನ ಆರ್ಡರ್ ಮಾಡಿದ್ದೇವೆ. ನಾವು 9 ತಾರೀಕು ಕಾರ್ಯಾಚರಣೆ ಮಾಡಿ ನಾವು ಅಧಿಕಾರಕ್ಕೆ ಬಂದೇವಿ. 10 ತಾರೀಕ ಜಂಪ್ ಹೊಡೆದ್ರೆ ಒಂದೆರಡು ಮನೆಗಳು 10 ಮನೆಗಳು ಎಲ್ಲಿ ಅದಾವು ಅಲ್ಲಿ ತಕ್ಷಣ ಜಾರಿ ಮಾಡುವಂತೆ ಆದೇಶ ಮಾಡಿ ಈಗಾಗಲೇ ಜಂಪ್ ಮುಖಾಂತರ ಕೆಲಸಗಳನ್ನು ಚಾಲೂ ಮಾಡಿದ್ದೇವೆ. ಹಿಂದಿನ ಬೋರ್ಡ್ ಇದ್ದಾಗ ಅದನ್ನ ನಾವು ಬೋರ್ಡ್ ಇದ್ದಾಗ ಹಿಂದಿನ ಅಧಿಕಾರ ಅದೇ ಚೇರ್ಮನ್ ಇದ್ರಲ್ಲ, ಕೆಲವೊಂದು ಕಡೆ ಏನೇನೋ ಸಿಟ್ಟು ಬಂದ ಕೆಲವೊಂದು ಲೈನ್ಗಳು ಬಂದ್ ಮಾಡಿದ್ರು. ಅವ್ರು ಮತ್ತೆ ಪುನರ್ಜನ್ಮ ಅಂದಾಗ ಒಂದು ಉದಾಹರಣೆ ಅಂದ್ರೆ ಮದೇಳಿ ಗ್ರಾಮ ಸುಮಾರು 55 ಮನೆಗಳು ಇರುವಂತ ಒಂದು ನಿರಂತರ ಜ್ಯೋತಿಗೆ ಮೊನ್ನೆ ಸತೀಶ್ ಅಣ್ಣ ಅವ್ರ ಜಗ್ಗಿ ಅವ್ರು ನಮ್ಮಕ್ಕದಾವ, ಅದು ಜಂಪ್ ಹೊಡೆದ್ವಿ. ಮತ್ತೆ ಹಲವಾರು ಕಾರಣಗಳಿಂದ 3-4 ತಿಂಗಳಾತ ಅವ್ರಿಗೆ ಲೈನನ್ನ ಕೊಟ್ಟಿರ್ಕಿಲ್ಲ. ಮೊದಲು ಜಂಪ್ ಇತ್ತೆಲ್ಲ ರೆಡಿ ಐತೆ. ಸುಮಾರು ಅನಿವಾರ್ಯ ಕಾರಣದಿಂದ ಅವ್ರು ಏನೇನೋ ಇದಾಗಿ ನಂತರ ಬಂದಿತ್ತು, ಅದನ್ನು ಚಾಲನೆ ಕೊಟ್ಟಿದ್ದೀವಿ. ಮುಂಬರುವ ದಿನಗಳಲ್ಲಿ 3-4 ಕಂಬ ಹಾಕುವ ಮುಖೇನ ಅದರ ನಂತರ ಮುಂದಿನ ದಿನಮಾನಗಳಲ್ಲಿ ಸುಮಾರು 10-12 ಕಂಬಗಳು 19 ಅಂತ ಗುಂಪು ಮನೆಗಳು ಅದಾವ. ಅದಕ್ಕೂ ಹಂತ ಹಂತ ಹಂತವಾಗಿ ಯಾಕೆ ಒಮ್ಮೆ ಮಾಡ್ಬೇಕಾದ್ರೆ ಸಿಬ್ಬಂದಿನೂ ಬೇಕಾಗ್ತದ ಮತ್ತು ರೊಕ್ಕದ ಕೊರತೆ ಆಗ್ತದ. ಅದಕ್ಕೆ ಹಂತ ಹಂತವಾಗಿ ಸುಮಾರು 14,000 ಮನೆಗಳಿಗೆ ಬರುವಂತ ಚುನಾವಣೆ ನಂತರ ಹಾಕುವಂತ ಮಾಡಿ ನಿರಂತರ ವಿದ್ಯುತ್ತನ್ನ ಕೊಡುವಂತ ಕೆಲಸ ನಾವು ಮಾಡ್ತೇವೆ. ಈ ಬರುವ ಸೆಪ್ಟೆಂಬರ್ 28ಕ್ಕೆ ನಮ್ದು ಹಣೆ ಬರೋದೈತಿ. ದಯವಿಟ್ಟು ಎಲ್ಲ ಎಲಿಮನಹಳ್ಳಿ ಗ್ರಾಮಸ್ಥರಲ್ಲಿ ವಿನಂತಿ ಐತಿ, ಇವ ಕಾಮಿಗೆ ಅಂತ ಏನು ಉಳಿದೈತಿ ಅಂದ್ರೆ 4,000 ಜಾಗ ಇದ್ದು ಅಂದ್ರೆ ಅವಕಟ್ಟ ಸಪೋರ್ಟ್ ಮಾಡಿದಾದ್ರೆ ಬರೋ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನ ಹೇಳಿ, ಮಾತೀಗ ಅಧಿಕಾರ ಐತಿ ನಿಮ್ಗೆ, ಮತ್ತೆ ಹೊಳ್ಳಿ 5 ವರ್ಷ ಆಗಾರ ಬರ್ತೈತಿ, ನೀವು ಹೇಳ್ತಾವ ಕೇಳಲಿಲ್ಲ ಅಂದ್ರೆ ಅದಕ್ಕೆ ಮತ್ತೆ ಯಾಕೆ ಅವಕಾಶ ಐತಿ ನಿಮಗೆ, ಅದಕ್ಕೆ ಒಂದ್ 5 ವರ್ಷ ಅವಕಾಶ ಕೊಡ್ರಿ. ಯಾಕಂದ್ರೆ ಬರೀ 2 ತಿಂಗಳದಾಗ ನಮಗೆ ಅವಕಾಶ ಹೋದ್ರಿಂದ ಎಷ್ಟು ಸಾಧ್ಯತೆ ಕೆಲಸ ಮಾಡಿದೆವು. ಮಾಡಿ ಹೊಲಗಳಿಗೆ ಇದನ್ನ ಕೊಡೋ TC ಕೊಡೋ ಬರೋದು ನಿರಂತರ ಕರೆಂಟ್ ಕೊಡುವಂತ ಕಾರ್ಯವನ್ನು ನಾವು ಮಾಡಿದೀವಿ. ಇನ್ನೂ ಹೆಚ್ಚಿನ ಟೈಮ್ ಸಿಕ್ಕದಾದ್ರೆ ಈ ಏನ್ 14,000 ಮನೆಗಳು ಏನು ವಂಚಿತ ಆಗಿದಾವೆ ನಿರಂತರದಿಂದ ಅವನ್ನ ಕೊಡುವಂತ ಪ್ರಾಮಾಣಿಕ ಸೇವೆ ನಾವು ಮಾಡ್ತೇವೆ. ಅದಕ್ಕೆ ದಯಮಾಡಿ ಬರುವ ಸೆಪ್ಟೆಂಬರ್ 28ಕ್ಕೆ ಏನು ಚುನಾವಣೆ ಐತಿ, ತಮ್ಮ ಅಮೂಲ್ಯವಾದ ಮತನ್ನ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಸಹಕಾರ ಪಡೆದಕ್ಕೆ ತಾವು ಕೊಟ್ಟದ್ದಾದ್ರೆ ಮುಂದೆ ಬರುವಂತ 5 ವರ್ಷಗಳಲ್ಲಿ ಈಗೇನು ಆಶ್ವಾಸನೆ ಕೊಟ್ಟಿದೆವು ಇವನ್ನೆಲ್ಲ ನೀಗಿಸ್ತೇವೆ ಅನ್ನುವಂಥ ಮಾತನ್ನ ಹೇಳಿ, ಈಗಾಗಲೇ ನಮ್ಮದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇತ್ತು. ಇದನ್ನ ಅಪ್ಪನಗೌಡ ಪಾಟೀಲ್ ಅವರು ಸ್ಥಾಪನೆ ಮಾಡಿದಂತ ಈ ಸಂಘ, ಅದನ್ನ ಅವ್ರ ನೆನಪಿಗೆ ಸವಿ ನೆನಪಿಗಾಗಿ ಇನ್ನೂ ನಮ್ಮ ಹುಕ್ಕೇರಿ ತಾಲೂಕಿನವ್ರು ಯಾರಿಗೂ ತಿಳಿಯಾಗ ಬರಕಿಲ್ಲ ಅಪ್ಪನಗೌಡರ ಹೆಸರು ಇಡಬೇಕು ಅನ್ನೋದು. ಈಗೇನ ಮಂದಿ ಈಗ ಔಟ್ ಆಫ್ ತಾಲೂಕದವ್ರ ಹೊರಗಿನವ್ರ ಏನು ಅನ್ನತ್ತಾರಲ್ಲ, ಇವ್ರು ತಿಳಿಯಾಗ ಬರಲಿಲ್ಲ. ಈಗ ಮೊನ್ನೆ ಬಂದ ತಕ್ಷಣ ಸತೀಶಣ್ಣ ಜಾರಕಿಹೊಳಿ ಅವರು ಈ ಕಾರ್ಯ ಮೊದಲು ಜನರಲ್ ಮೀಟಿಂಗ್ ಇಟ್ಕೊಂಡು ಇದನ್ನ ಪಾಸ್ ಮಾಡಿ ಅಪ್ಪನಗೌಡರ ಹೆಸರು ಇಡೋಣ ಅಂತ ಮಾತನ್ನ ಇವತ್ತು ರಮೇಶಣ್ಣ ಕತ್ತಿ ಅವ್ರು ಹೇಳಿದಾರೆ, ಇವರ ಸತೀಶಣ್ಣ ಜಾರಕಿಹೊಳಿ ಅವ್ರು ಹೇಳಿದಾರೆ. ನೋಡ್ರಿ, ನಮ್ಮ ತಾಲೂಕಿನ ಇದ್ರೆ ಅಪ್ಪನಗೌಡ ನಾವು ಮರ್ತಿದ್ದೆವು, ಸುಮ್ಮ ಒಂದೆರಡು ಮೂರ್ತಿಗೆ ಮಾಡಿ ಹಾಕ್ತಿದ್ವು ಅಷ್ಟೇ, ಉಳ್ದ ಏನಿಲ್ಲ. ಅವ್ರ ಸದಸ್ಯರ ನೆನಪಿಗಾಗಿ ಫಸ್ಟ್ ದಿವಸ ಬರೋಣ ಸತೀಶಣ್ಣ ಅವ್ರು ಹೇಳಿಬಿಟ್ರು. ಅಪ್ಪನಗೌಡರು ಇದನ್ನು ಸಂಸ್ಥಾ ಕಟ್ಟ್ಯಾರ, ಅವ್ರ ಹೆಸರನ್ನ ಇಡ್ಬೇಕಂದಾಗ ನಾವು ಅವರಿಗೆ ಒಗ್ಗಟ್ಟು ಇದನ್ನ ಮಾಡಿ ಬರುವಂತ 20-30 ತಾರೀಕಿನ ಜನರಲ್ ಮೀಟಿಂಗ್ ಐತೆ, ಆ ಜನರಲ್ ಮೀಟಿಂಗ್ದಾಗ ಹಾಕೊಂಡ ಆ ವಿಷಯನ ಮಾಡಿ ಮರುದಿನ ದಿವಂಗತ ಅಪ್ಪಣ್ಣ ಪಾಟೀಲ್ ವಿದ್ಯುತ್ ಸಹಕಾರಿ ಸಂಘ ನಾಮಕರಣ ಮಾಡ್ತೇವೆ ಅನ್ನೋಂಥ ಮಾತನ್ನ ಹೇಳಿ ಇಷ್ಟಪಡಿಸ್ತೇನೆ. ಇವತ್ತು ರಮೇಶ್ ಸತೀಶಣ್ಣ ಅವರು, ಬಾಲಚಂದ್ರಣ್ಣ ಅವರು, ಜೊಲ್ಲೆ ಅವರು ನಮಗೆ ಇದಕ್ಕಾಗಿ ನಿಂತಾರೆ, ಬೆನ್ನೆಲುಬಾಗಿ ನಿಂತಾರೆ. ದೊಡ್ಡ ತಾಕತ್ ನಮ್ಮಲ್ಲಿ. ಸುಮಾರು 202 ಕೋಟಿ ರೂಪಾಯಿ ಬಡ್ಡಿ ಹೊರೆ ಐತಿ ನಮ್ಮ ಮೇಲೆ, ಎಲೆಕ್ಟ್ರಿಕ್ ಆಫೀಸ್ ಮೇಲೆ 202 ಕೋಟಿ ರೂಪಾಯಿ. 202 ಕೋಟಿ ಬರ್ಯಾಕ ನಮಗೂ ಏನ ಪೂಜೆ ಅಂತ ನನಗೂ ಗೊತ್ತಿಲ್ಲ, ಆದ ಅಷ್ಟು ದೊಡ್ಡ ಅಮೌಂಟ್. ಅದು 202 ಕೋಟಿ ರೂಪಾಯಿ ಜರಕತ್ ಮಣ್ಣಾಗಿನ ಆದ್ರ ಈ ಹುಕ್ಕೇರಿ ತಾಲೂಕ ಗ್ರಾಮೀಣ ವಿದ್ಯುತ್ ಶಕ್ತಿ ಮತ್ತೊಮ್ಮೆ ಹುಟ್ಟಿ ಬಂದಾಗ ಅಟ್ಟ ಪರಿಸ್ಥಿತಿ ಕ್ರಿಟಿಕಲ್ ಐತಿ ಇವತ್ತು. ಅದನ್ನು ಸುಮಾರು 95% ಕೆಲಸಗಳನ್ನ ಮಾಡಿ ಮುಗಿಸ್ಯಾರ. ಇನ್ನೊಂದು 25%, 15% ಐತಿ, ಅದು ಮುಗಿತೈತೆ ಅನ್ನುವಂಥ ಭರವಸೆನ ನೀಡಿದಾರೆ. ಅದರ ಜೊತೆಗೆ ಈ ನಿರಂತರ 14,000 ಮನೆಗಳು ಕೊಡ್ಬೇಕಂತ ಸುಮಾರು 3 ವರ್ಷ ಆಯ್ತು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ವಿ.